Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ನಾವು ವಿಶ್ವಗುರು ಬಸವಣ್ಣನವರ ಒಂದು ಬಲು ಅದ್ಭುತವಾದ ವಚನದ ಬಗ್ಗೆ ಮಾತಾಡೋಣ. ನಮ್ಮ ಬದುಕಿನಾಗ ಅತ್ಯಂತ ದೊಡ್ಡ ಖುಷಿ, ಅತ್ಯಂತ ದೊಡ್ಡ ಸಂತೋಷ ಯಾವುದು ಅನ್ನೋದನ್ನ ಬಸವಣ್ಣನವರು ಎಷ್ಟು ಸರಳವಾಗಿ ಹೇಳ್ಯಾರ ಅಂತ ತಿಳ್ಕೊಳ್ಳೋಣ. ಸರಿ, ಬನ್ನಿ ಹಂಗಾದ್ರ ಇದ್ರ ಬಗ್ಗೆ ಮಾತಾಡೋಣ. ಅಡವಿಯಲೊಬ್ಬ ಕಡು ನೀರಡಿಸಿ ಎಡೆಯಲ್ಲಿ ನೀರ ಕಂಡಂತಾಯಿತಯ್ಯ, ಕುರುಡ ಕಣ್ಣ ಹೆಡಲಂತೆ ಬಡವ ನಿಧಾನವ ಹಡೆದಂತಾಯಿತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಬರವೆನ್ನ ಪ್ರಾಣ ಕಂಡಯ್ಯ. ಆಹಾಹಾ, ಏನ್ ಮಾತು ನೋಡ್ರಿ ಇದು! ಬರೀ ಶಬ್ದಗಳಲ್ಲ, ಇವು ಅನುಭವದ ಮಾತುಗಳು. ಬನ್ನಿ ಈ ವಚನದ ಒಂದೊಂದು ಸಾಲನ್ನ ಬಿಚ್ಚಿ ನೋಡೋಣ, ಅದರೊಳಗಿನ ಸ್ವಾರಸ್ಯ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಸವಣ್ಣನವರು ನಮ್ಮನ್ನೆಲ್ಲ ಒಂದು ಕಾಡಿಗೆ ಕರ್ಕೊಂಡೋಗ್ತಾರ ನೋಡ್ರಿ. ಅಲ್ಲಿ ಒಂದು ಭಯಂಕರವಾದ ಪರಿಸ್ಥಿತಿಯನ್ನ ನಮ್ಮ ಕಣ್ಣು ಮುಂದೆ ತಂದು ನಿಲ್ಲಿಸ್ತಾರ. ಅದು ನಮ್ಮ ಜ್ಞಾನದ ದಾಹಕ್ಕೆ ಒಂದು ಉದಾಹರಣೆ ಇದ್ದಂಗ. ಒಂದು ಗಳಿಗೆ ವಿಚಾರ ಮಾಡ್ರಿ, ಯಾವುದೋ ಒಂದು ದಾರಿನೇ ಇಲ್ದ ಕಾಡಾಗ ದಾರಿ ತಪ್ಪುಬಿಟ್ಟಿವಿ ಅಂತ. ಮಟಮಟ ಮಧ್ಯಾಹ್ನ, ಸೂರ್ಯ ನೆತ್ತಿ ಸುಡ್ತಾನ, ಗಂಟಲಾದ ಒಂದ್ ಹನಿ ನೀರಿಲ್ಲ. ನಮ್ ಕಡೆ ಉತ್ತರ ಕರ್ನಾಟಕದಾಗ ಜವಾರಿ ಹೊಲದಾಗ ಕೆಲ್ಸ ಮಾಡಿ ಮಧ್ಯಾಹ್ನದ ಹೊತ್ತಿಗೆ ಬಾಯಾರಿಕೆ ಆದ್ರೆ ಹೆಂಗಾಗ್ತದ ಅಂತ ನೆನಪ್ ಮಾಡ್ಕೊರಿ. ಅಬ್ಬಪ್ಪ, ಅದಕ್ಕಿನ್ನೂ ನೂರು ಪಟ್ಟು ಜಾಸ್ತಿ ಬಾಯಾರಿಕೆ ಅಂತ ತಿಳ್ಕೊರಿ. ಆ ಸ್ಥಿತಿಯನ್ನ ಬಸವಣ್ಣನವರು ಇಲ್ಲಿ ಹೇಳ್ತಾರ. ಅಂಥ ಟೈಮ್ದಾಗ ಇದ್ದಕ್ಕಿದ್ದಂಗೆ ಕಣ್ಣು ಮುಂದ ಒಂದು ತಣ್ಣನೆ ನೀರಿನ ಜರಿ ಕಂಡ್ರೆ ಹೆಂಗಾಗ್ಬೇಡ ಹೇಳ್ರಿ. ಆಹಾ, ಪ್ರಾಣ ವಾಪಸ್ ಬಂತು ಅನಿಸ್ತದಲ್ರಿ. ಅದನ್ನ ಮಾತಲ್ಲೇ ಹೇಳಕ್ಕಾಗಂಗಿಲ್ಲ ನೋಡ್ರಿ. ಬಸವಣ್ಣನವ್ರು ಹೇಳೋ ಆ ದೊಡ್ಡ ಖುಷಿಯ ಮೊದಲನೇ ಮೆಟ್ಟಿಲು ಅಂದ್ರೆ ಇದೆ. ಬರೀ ಬಾಯಾರಿಕೆ ತೀರಿದ್ರ ಖುಷಿ ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡದು ಅದಂತಾರ ಬಸವಣ್ಣನವರು. ಇಡೀ ನಮ್ಮ ಬದುಕನ್ನೇ ಬದಲಾಯಿಸೋ ಅಂತಹ ಪವಾಡಗಳ ಬಗ್ಗೆ ಮಾತಾಡ್ತಾರ ಮುಂದೆ. ಇಲ್ಲೊಂದು ಗಮ್ಮತ್ತದ ನೋಡ್ರಿ. ಎರಡು ದೊಡ್ಡ ಅಂದ್ರೆ ಜೀವನನೇ ತಲಿ ಕೆಳಗಾಗುವಂತ ಬದಲಾವಣೆಗಳನ್ನ ಒಟ್ಟಿಗೆ ಹೇಳ್ತಾರ. ವಿಚಾರ ಮಾಡ್ರಿ, ಹುಟ್ಟಿನಿಂದ ಕುರುಡೇ ಇದ್ದವನಿಗೆ ದಿಢೀರಂತ ಕಣ್ಣು ಬಂದ್ರ ಈ ಜಗತ್ತೇ ಹೆಂಗ ಕಾಣಿಸ್ಬೇಡ ಅವನಿಗೆ, ಎಲ್ಲ ಹೊಸದು. ಹಂಗೆ ಇಡೀ ಜೀವನ ಬಡತನದಾಗಿದ್ದವನಿಗೆ ಎಲ್ಲೋ ಹೋಗಾಗ ಒಂದು ದೊಡ್ಡ ಬಂಗಾರದ ನಿಧಿ ಸಿಕ್ರ ಅವನ್ ಬದುಕೇನಾಗ್ತದೆ ಹೇಳ್ರಿ. ಇವೆರಡು ಜೀವನದ ದಿಕ್ಕನ್ನೇ ಬದಲಾಯಿಸೋ ಘಟನೆಗಳು.
ಸರಿ, ಈಗ ವಿಚಾರ ಮಾಡ್ಬೇಕಾಗಿದ್ದೇನಂದ್ರ, ಬಾಯಾರ್ದವನಿಗೆ ನೀರ್ ಸಿಕ್ತು, ಕುರುಡನಿಗೆ ಕಣ್ಣು ಬಂತು, ಬಡವನಿಗೆ ದುಡ್ಡು ಸಿಕ್ತು. ಇದಕ್ಕಿಂತ ಇದಕ್ಕಿಂತ ಮಿಗಿಲಾದ ಖುಷಿ, ಇದಕ್ಕಿಂತ ದೊಡ್ಡ ಭಾಗ್ಯ ಏನಿರಾಕ್ ಸಾಧ್ಯ ಹೇಳ್ರಿ? ಅದಕ್ಕುತ್ತರ ಇಲ್ಲೇ ಅದೇ. ಬಸವಣ್ಣನವರಂತಾರ, ಈ ಎಲ್ಲ ಖುಷಿಗಳಿಗಿಂತ, ಈ ಎಲ್ಲ ಭಾಗ್ಯಗಳಿಗಿಂತ ಶ್ರೇಷ್ಠವಾದದ್ದು ಅಂದೇ ನಮ್ಮ ಕೂಡಲ ಸಂಗನ ಶರಣರ ಬರೋದು. ಅಂದ್ರೆ ಜ್ಞಾನಿಗಳು, ಒಳ್ಳೆ ಸಜ್ಜನರ ಜೊತೆ ಸಿಕ್ರೆ ಅದು ನನ್ನ ಪ್ರಾಣಕ್ಕೆ ಪ್ರಾಣ ಬಂದಂಗಂತಾರ. ನೋಡಿದ್ರಾ, ಆ ಎಲ್ಲ ಖುಷಿಗಳನ್ನ ಮೀರಿಸೋ ಖುಷಿ ಇದು. ಹಂಗಾದ್ರೆ ಈ ಶರಣರು ಅಂದ್ರೆ ಯಾರಪ್ಪ? ಶರಣರು ಅಂದ್ರೆ ಜ್ಞಾನಿಗಳು, ಸಮಾಜಕ್ಕ ಒಳ್ಳೇದಾಗ್ಲಿ ಅಂತ ತಮ್ಮ ಬದುಕನ್ನೇ ಕೊಟ್ಟವರು. ಅವ್ರ ಒಂದು ಮಾತು ದಾರಿ ತಪ್ಪಿದವರಿಗೆ ದಾರಿ ದೀಪದಂಗ. ಮನ್ಸ್ನಾಗ ಗೊಂದಲ ಇದ್ರ ಅವ್ರ ಮಾತ್ ಕೇಳಿದ್ರೆ ಸಾಕು, ಎಲ್ಲ ತಿಳಿಯಾದ್ ನೀರ್ನಂಗಾಗ್ತದ. ಅವ್ರ ಸಹವಾಸವೇ ಒಂದ್ ದೊಡ್ಡ ಆಸ್ತಿ ಇದ್ದಂಗ. ನೋಡ್ರಿ, ಈ ವಚನದ ಅರ್ಥನ ಈ ರೀತಿ ಬಿಡಿಸಿ ಹೇಳೋ ನಮ್ಮ ಈ ಪ್ರಯತ್ನ ಎಲ್ಲರಿಗೂ ಇಷ್ಟ ಆಗಿದ್ರ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೊಂದು ಬೆಂಬಲ ಕೊಡ್ರಿ. ಮುಂದೇನು ಇದೇ ರೀತಿ ವಚನಗಳ ಅರ್ಥನ ಒಟ್ಟಾಗಿ ತಿಳ್ಕೊಳ್ಳೋಣ. ಹಂಗಾದ್ರೆ ಕೊನೆಗೆ ಈ ವಚನದಿಂದ ನಮಗ್ ಸಿಗೋ ಸಂದೇಶವಾದ್ರೂ ಏನು? ಬಸವಣ್ಣನವರು ನಮ್ಗೇನ್ ಹೇಳಕ್ ಹೊಂಟಾರ ಅದನ್ನ ಈಗೊಂದು ಮಾತಲ್ ನೋಡೋಣ ಬನ್ನಿ. ನೋಡ್ರಿ, ಶರಣರ ಸಹವಾಸದಿಂದ ಮೂರು ಕೆಲಸ ಆಗ್ತಾವ್. ಮೊದಲನೇದು, ನಮ್ಮ ಮನಸ್ಸಿನೊಳಗಿನ ಜ್ಞಾನದ ದಾಹನ ತಣಿಸ್ತದ. ಎರಡನೇದು, ಕುರುಡನಿಗೆ ಕಣ್ಣು ಬಂದಂಗ ನಮ್ಗ ಜ್ಞಾನದ ದೃಷ್ಟಿ ಕೊಡ್ತದ. ಇನ್ನು ಮೂರನೇದು, ಬಡವನಿಗೆ ನಿಧಿ ಸಿಕ್ಕಂಗ ನಮ್ಮ ಆತ್ಮಾನ ಶ್ರೀಮಂತ ಮಾಡ್ತದ. ಹಂಗಾದ್ರ ಈ ವಚನದಿಂದ ನಾವು ಕಲಿಬೇಕಾಗಿದ್ದೇನು? ಒಂದ್ನೇದು, ಯಾವಾಗ್ಲೂ ಜ್ಞಾನಿಗಳ, ಒಳ್ಳೆ ಜನರ ಸಹವಾಸನ ಹುಡುಕ್ಬೇಕು. ಎರಡನೇದು, ಈ ದುಡ್ಡು ಆಸ್ತಿಗಿಂತ ಜ್ಞಾನದ ಮಾತಿಗೆ, ಮಾರ್ಗದರ್ಶನಕ್ಕೆ ಹೆಚ್ಚು ಬೆಲೆ ಕೊಡ್ಬೇಕು. ಮತ್ತು ಕೊನೆಗೆ ನಿಜವಾದ ಖುಷಿ ಇರೋದು ಎಲ್ಲರೂ ಕೂಡಿ ಜ್ಞಾನ ಹಂಚ್ಕೊಳ್ಳೋದ್ರಾಗ. ಕೊನೆಗೊಂದು ಪ್ರಶ್ನೆ, ನಮ್ಮ ಇವತ್ತಿನ ಈ ಓಡಾಟದ ಜೀವನದಾಗ ನಮಗೆ ಈ ರೀತಿ ಬೆಳಕು, ಧೈರ್ಯ, ಒಂದು ಸ್ಪಷ್ಟತೆ ಕೊಡೋ ಶರಣರು ಯಾರು? ಅವರು ನಮ್ಮ ಗುರುಗಳಾಗಿರ್ಬೋದು, ನಮ್ಮ ಗೆಳೆಯರಾಗಿರ್ಬೋದು, ಅಥವಾ ನಮ್ಮ ಮನೆಯವರೇ ಆಗಿರ್ಬೋದು. ಇದ್ರ ಬಗ್ಗೆ ಒಂದು ಘಡಿಗೆ ವಿಚಾರ ಮಾಡ್ರಿ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.